ಈಗ ರೀ ಒಂದು ಕಪ್ಪು ಪಪ್ಪಾಯಿ ಹಣ್ಣು ರೀ, ಹೆಚ್ಚಿ ರೀ ರುಬ್ತೀನಿ ನೋಡಿರಿ. ಈ ಸೀಕರ್ಣಿ ಮಾಡೋದು ಹೇಳ್ತೀನಿ ನೋಡಿರಿ. ಈಗ 2 ಸ್ಪೂನು ಸಕ್ರೆ, ಇದು ಕಪ್ಪಿಲೆ ಅರ್ಧ ಕಪ್ ಹಾಲು, ತಣ್ಣನ ಹಾಲು ಹಾಕ್ರಿ. ಈಗ ಇನ್ನು ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಗಟ್ಟಿ ಇದ್ರೆ ರುಚಿ ಅದು. ಇದಿಷ್ಟು ಹಾಕಿ ರುಬ್ತೀನಿ ನೋಡಿರಿ. ಒಂದು ಕಪ್ಪು, ಈ ಕಪ್ಪಿಲೆ ಒಂದು ಕಪ್ಪು ಪಪ್ಪಾಯ ಹಣ್ಣು ರೀ ಹಣ್ಣಾಗಿದ್ದು, 2 ಸ್ಪೂನ್ ಸಕ್ರೆ, ಇದ್ರ ಅರ್ಧ ಕಪ್ ಹಾಲು. ಸೀಕರ್ಣಿ ಮಾಡ್ತೀನಿ ನೋಡಿರಿ. ಇದನ್ನು ರುಬ್ಬಿದ್ ನೋಡಿರಿ. ಈ ಪಪ್ಪಾಯ ಹಣ್ಣಿನ ಸೀಕರ್ಣಿನ ಉಣ್ಬೇಕು ಚಪಾತ್ಯಾಗ, ರೊಟ್ಟ್ಯಾಗ. ಈಗ ಪಪ್ಪಾಯ ಹಣ್ಣಿನ ಸೀಕರ್ಣಿ ತಯಾರಾತು ನೋಡಿರಿ. ಇದನ್ನ ಐತಲ್ರಿ, ಚಪಾತಿ ಒಳಗೆ, ರೊಟ್ಟ್ಯಾಗ ಮತ್ತು ಹೋಳ್ಗ್ಯಾಗ, ಸಜ್ಕದಾಗ, ಉದುರು ಸಜ್ಕ, ಮೆತ್ತನ ಸಜ್ಕ, ಪುರೇವು, ಇದ್ರಾಗೆಲ್ಲ ಉಣ್ಬೇಕು ನೋಡಿರಿ. ಮಸ್ತ್ ಆಗುತ್ತೆ ಇದು. ಪಪ್ಪಾಯ ಹಣ್ಣಿನ ಸೀಕರ್ಣಿ ತಯಾರಾತು ನೋಡಿರಿ. ನಾ ಚಪಾತ್ಯಾಗ ಉಣ್ತೀನಿ ನೋಡಿರಿ.